ಪ್ರೀತಿಯ ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಏನಿದೆ, ಇದು ಅತ್ಯಂತ ಮಹತ್ವಪೂರ್ಣವಾಗಿರುವಂತಹ ಏಕಾದಶಿ. ಇದನ್ನ ಆಷಾಢ ಶುದ್ಧ ಏಕಾದಶಿ ಅಂತ ಹೇಳಿ ಕರೀತಾರೆ. ಅದರಲ್ಲೂ ಇದು ಪ್ರಥಮ ಏಕಾದಶಿ ಅಂತ ಹೇಳಿ ಕರೆಸ್ಕೊಂಡಿರುವಂಥದ್ದು. ಎಲ್ಲ ಇಪ್ಪತ್ನಾಲ್ಕು ಏಕಾದಶಿಗಳ ಪೈಕಿ ಈ ಒಂದು ಏಕಾದಶಿಗೆ ಪ್ರಪ್ರಥಮ ಸ್ಥಾನ ಇದೆ. ಯಾಕೆ ಇದೆ, ಇದರ ಮಹತ್ವ ಏನು ಅನ್ನುವಂಥ ವಿಚಾರಗಳನ್ನ ಈ ದಿನ ತಿಳ್ಕೊಳ್ಳೋಣ. ಇಲ್ಲಿ ಆಷಾಢ ಮಾಸದಲ್ಲಿ ಬರುವಂತಹ ಏಕಾದಶಿ ಇದು ದೇವಶಯನಿ ಏಕಾದಶಿ ಅಂತ ಹೇಳಿ ಈ ಶುಕ್ಲ ಪಕ್ಷದ ಏಕಾದಶಿಯನ್ನು ಕರೆದ್ರೆ, ಇನ್ನು ಕೃಷ್ಣ ಪಕ್ಷದಲ್ಲೇ ಇನ್ನೊಂದು ಏಕಾದಶಿ ಬರುತ್ತೆ, ಅದನ್ನ ಕಾಮಿಕಾ ಏಕಾದಶಿ ಅಂತ ಹೇಳಿ ಕರೀತಾರೆ. ಹಾಗಾಗಿ ಈ ಆಷಾಢ ಮಾಸದ ಏಕಾದಶಿಯ ಇತಿಹಾಸ, ಐತಿಹ್ಯ ತುಂಬಾ ಮಹತ್ವಪೂರ್ಣವಾಗಿ ಇರುವಂಥದ್ದು. ಹಿಂದೆ ದೇವ ಮತ್ತು ದಾನವರ ಯುದ್ಧ ಪ್ರಾರಂಭ ಆದಂತಹ ಸಮಯ, ಕುಂಭ ದೈತ್ಯನಾದಂತಹ ಮಗ ಮೃದುಮಾನ್ಯ ಅನ್ನುವಂಥವನು ಕಠಿಣವಾದಂತಹ ತಪಸ್ಸನ್ನು ಮಾಡಿ ಶಂಕರನಿಂದ ಅಮರತ್ವವನ್ನು ಪಡ್ಕೊಳ್ತಾನೆ. ಆದ್ರಿಂದ ಅವನು ಬ್ರಹ್ಮ, ವಿಷ್ಣು, ಶಿವ ಈ ಎಲ್ಲ ದೇವತೆಗಳಿಗೆ ಅಜೇಯನಾಗ್ಬಿಡ್ತಾನೆ. ದೇವತೆಗಳು ಅವನ ಭಯದಿಂದ ತ್ರಿಕುಟ ಪರ್ವತದ ಮೇಲೆ ಧಾತ್ರಿ ವೃಕ್ಷ ಅನ್ನುವಂಥ ಒಂದು ನೆಲ್ಲಿಕಾಯಿ ಮರ, ಅದರ ಕೆಳಗೆ ಒಂದು ಗುಹೆಯಲ್ಲಿ ಅಡಗಿ ಕುಳಿತುಕೊಳ್ತಾರೆ. ಆ ಆಷಾಢ ಏಕಾದಶಿಯ ದಿನ ಅವರಿಗೆ ಉಪವಾಸ ಮಾಡಬೇಕಾಗತ್ತೆ. ಮಳೆಯ ನೀರಿನಲ್ಲಿ ಸ್ನಾನ ಆಗತ್ತೆ. ಆಕಸ್ಮಿಕವಾಗಿ ಅವರೆಲ್ಲರ ಶ್ವಾಸದಿಂದ ಒಂದು ಶಕ್ತಿ ಉತ್ಪನ್ನ ಆಗತ್ತೆ. ಆ ಶಕ್ತಿ ಆ ಗುಹೆಯ ಬಾಗಿಲಿನಲ್ಲಿ ಕಾಯ್ತಾ ಇದ್ದಂತಹ ಮೃದುಮಾನ್ಯ ದೈತ್ಯನನ್ನ ವಧಿಸಿಬಿಡತ್ತೆ. ಆ ಶಕ್ತಿ ದೇವತೆಯೇ ಏಕಾದಶಿ ದೇವತೆಯಾಗಿದ್ದಾಳೆ ಅನ್ನುವಂಥ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಹಾಗಾಗಿ ಈ ದಿನ ಏಕಾದಶಿಯ ದಿನ ಬಹಳ ವಿಶೇಷವಾಗಿರುವಂತಹ ದಿನ. ಹಾಗೆ ಈ ಆಷಾಢ ಏಕಾದಶಿಯ ವ್ರತದಲ್ಲಿ ಎಲ್ಲ ದೇವತೆಗಳ ತೇಜಸ್ಸು ಒಂದಾಗಿರುತ್ತೆ. ಆದ್ರಿಂದಲೇ ಇದು ಪ್ರಥಮ ಏಕಾದಶಿ ಪ್ರಪ್ರಥಮ ಸ್ಥಾನವನ್ನು ಕೊಟ್ಟಿರುವಂಥದ್ದು. ಹಾಗಾಗಿ ಬೇರೆ ಏಕಾದಶಿಗಳಲ್ಲಿ ಬೇರೆ ಬೇರೆ ರೀತಿಯ ಮಹತ್ವ ಇದ್ರೆ ಈ ಪ್ರಥಮ ಏಕಾದಶಿಗೆ ವಿಶೇಷವಾದಂಥ ಒಂದು ಮಹತ್ವ. ಏಕೆಂದರೆ ಎಲ್ಲ ದೇವತೆಗಳ ತೇಜಸ್ಸು ಇಲ್ಲಿ ಒಟ್ಟಾಗಿ ಇರುತ್ತೆ. ಹಾಗಾಗಿ ಎಲ್ಲರ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕೆ ಇದರಿಂದ ಸಾಧ್ಯ ಆಗುತ್ತೆ. ಹಾಗಾಗಿ ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಿಕ್ಕೆ, ನಾವು ಮಾಡಿರುವಂತಹ ಪಾಪದ ಕಾರ್ಯವನ್ನ, ಪಾಪದ ಲೇಪನವನ್ನ ನಿವಾರಣೆ ಮಾಡಿಕೊಳ್ಳಿಕ್ಕೆ ಇದರಿಂದ ಸಾಧ್ಯ ಇದೆ ಅನ್ನುವಂಥ ಒಂದು ವಿಚಾರ ಇದೆ. ಹಾಗೆ ಈ ಏಕಾದಶಿಯ ತಿಥಿಯಂದೇ ಏಕಾದಶಿ ದೇವಿ ಜನ್ಮ ತಾಳಿದ್ದು ಅನ್ನುವಂಥ ಒಂದು ಹಿನ್ನೆಲೆ ಇದೆ. ಜೊತೆಗೆ ಈ ಏಕಾದಶಿಯ ತಿಥಿಯಂದೇ ಚಾತುರ್ಮಾಸ ಆರಂಭ ಆಗತ್ತೆ. ಹಾಗೆ ಶ್ರೀ ವಿಷ್ಣು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಯಲ್ಲಿ ಲೀನ ಆಗ್ತಾನೆ ಈ ದಿನದಿಂದ ನಾಲ್ಕು ತಿಂಗಳುಗಳ ಕಾಲ ಅನ್ನುವಂಥ ಒಂದು ವಿಚಾರ ಇದೆ. ಇನ್ನು ವಿಷ್ಣು ಉತ್ಥಾನಗೊಳ್ಳುವಂಥದ್ದು, ಮೇಲೆ ಏಳುವಂಥದ್ದು ಉತ್ಥಾನ ದ್ವಾದಶಿಯ ದಿನ ಕಾರ್ತೀಕ ಮಾಸದಲ್ಲಿ. ಹಾಗಾಗಿ ಈ ನಾಲ್ಕು ತಿಂಗಳುಗಳು ಕಾಲ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ನಡೆಯುವಂಥದ್ದು ಇದೆ. ಇನ್ನು ಇದೇ ಏಕಾದಶಿಯ ದಿನ ವಿಠ್ಠಲನ ಭಕ್ತರು ಪಂಡರಾಪುರಕ್ಕೆ ಹೋಗಿ ಪುಂಡಲೀಕನನ್ನ ದರ್ಶನ ಮಾಡುವಂಥ ಒಂದು ವಿಶೇಷ ದಿನ. ಹಾಗೆ ಈ ಏಕಾದಶಿಯ ದಿನ ಎಲ್ಲ ಚೈತನ್ಯವೂ ಕೂಡ ಅಪ್ರಕಟವಾಗಿರೋದ್ರಿಂದ ಬ್ರಹ್ಮಾಂಡ ಮಂಡಲದ ಮೇಲಿನ ಕೆಟ್ಟ ಶಕ್ತಿಗಳ ಪ್ರಭಾವ ಜಾಸ್ತಿ ಇರುತ್ತೆ. ಇದನ್ನ ನಿವಾರಣೆ ಮಾಡಿಕೊಳ್ಳಿಕ್ಕೆ ಏಕಾದಶಿಯ ದಿನ ವಿಷ್ಣುವನ್ನ ಆರಾಧನೆ ಮಾಡಿದ್ರೆ ಸಾಕು, ವಿಷ್ಣುವನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಸಾಕು, ಈ ಕೆಟ್ಟ ಶಕ್ತಿಗಳೇನಿದೆ, ದುಷ್ಟ ಶಕ್ತಿಗಳೇನಿದೆ ಅದರ ಹಾವಳಿಯನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ದಕ್ಷಿಣಾಯನದ ಮೊದಲು ಬರುವಂತಹ ಆಷಾಢ ಏಕಾದಶಿ ಇನ್ನೊಂದು ರೀತಿಯಲ್ಲಿ ಮಹತ್ವವನ್ನು ಪಡ್ಕೊಂಡಿರುವಂಥದ್ದು. ಅದೇನಂದ್ರೆ ಈ ನಾಲ್ಕು ತಿಂಗಳುಗಳ ಕಾಲ ದೇವತೆಗಳ ನಿದ್ರೆಯ ಕಾಲಾವಧಿ ಇದು ಅನ್ನುವಂಥ ಒಂದು ಉಲ್ಲೇಖ ಕೂಡ ಇದೆ. ಹಾಗಾಗಿ ಈ ಕಾಲಾವಧಿಯಲ್ಲಿ ದೇವತೆಗಳ ಸಗುಣ ನಿರ್ಗುಣ ತತ್ವಗಳ ಸ್ಪಂದನಗಳ ಪ್ರಕ್ಷೇಪಣೆಯ ಕಾರ್ಯ ಅಪ್ರಕಟ ರೂಪದಲ್ಲಿ ಇರುತ್ತೆ. ಆದ್ರಿಂದ ಭೂಮಂಡಲದ ಕಡೆಗೆ ಅವುಗಳ ಪ್ರಕ್ಷೇಪಣೆಯ ಪ್ರಮಾಣ ಕಡಿಮೆ ಇರುತ್ತೆ. ಹಾಗಾಗಿ ಈ ಕಾಲಾವಧಿಯಲ್ಲಿ ದೇವತೆಗಳ ತತ್ವಗಳು ಅಪ್ರಕಟವಾಗಿರುತ್ತೆ. ವಾಯುಮಂಡಲ, ಬ್ರಹ್ಮಾಂಡ ಮಂಡಲ ಹಾಗೆ ಭೂಮಿಯ ಮೇಲೆ ಅಸುರಿ ಶಕ್ತಿಗಳ ಪ್ರಾಬಲ್ಯ ಹೆಚ್ಚಾಗ್ತಾ ಇರುತ್ತೆ. ಇದರ ಪರಿಣಾಮವಾಗಿ ಏನಾಗುತ್ತೆ, ಭೂಮಿಯ ಮೇಲಿರುವಂತಹ ಸಜೀವ ಸೃಷ್ಟಿಯ ಮೇಲೂ ಕೂಡ ಇದು ಪರಿಣಾಮವನ್ನು ಬೀರುತ್ತೆ. ಆದ್ರಿಂದಲೇ ಆಷಾಢ ಶುಕ್ಲ ಏಕಾದಶಿಯಂದು ಉಪವಾಸ ಮಾಡಿ ಪೂಜಾ ವಿಧಿವಿಧಾನಗಳನ್ನ, ವ್ರತಗಳನ್ನ ಅನುಸರಣೆ ಮಾಡೋದ್ರಿಂದ ಜೀವದ ಮೇಲಾಗುವಂತಹ ಕೆಟ್ಟ ಶಕ್ತಿಗಳ ಆಕ್ರಮಣಗಳ ಪ್ರಮಾಣವನ್ನ ಕಡಿಮೆ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಈ ಏಕಾದಶಿಯಂದು, ಅದರಲ್ಲೂ ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯ ದಿನ ವಿಷ್ಣುವನ್ನ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡಿ ಇಡೀ ರಾತ್ರಿ ಭಗವಂತನ ಎದುರಿಗೆ ತುಪ್ಪದ ದೀಪಗಳನ್ನು ಹಚ್ಚೋದ್ರಿಂದ ಕೆಟ್ಟ ಶಕ್ತಿಗಳಿಂದ ರಕ್ಷಣೆಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಮನೆಯಲ್ಲಿ, ಮನದಲ್ಲಿ ಯಾವುದೇ ರೀತಿಯ ಕೆಟ್ಟದ್ದು, ಕೆಟ್ಟತನ ಅನ್ನುವಂಥದ್ದು ಅಥವಾ ಯಾವುದೇ ಒಂದು ಕೆಟ್ಟ ದೃಷ್ಟಿ ಅನ್ನುವಂಥದ್ದು ಇದ್ರೂ ಕೂಡ ಅದು ನಿವಾರಣೆಯಾಗುತ್ತೆ. ಹಾಗಾಗಿ ಈ ಪ್ರಥಮ ಏಕಾದಶಿ ತುಂಬಾ ವಿಶಿಷ್ಟಪೂರ್ಣವಾಗಿರುವಂಥದ್ದು. ಇದನ್ನ ಪ್ರತಿಯೊಬ್ಬರೂ ಕೂಡ ಅನುಸರಣೆ ಮಾಡಬೇಕು, ವಿಷ್ಣುವನ್ನ ಪ್ರಾರ್ಥನೆ ಮಾಡ್ಕೊಳ್ಬೇಕು, ವಿಷ್ಣುವನ ಕುರಿತಾದಂತಹ ಸ್ತೋತ್ರಗಳನ್ನು ಹೇಳ್ಕೊಳ್ಳುವಂಥದ್ದು, ಹರಿಕಥೆಗಳನ್ನು ಕೇಳುವಂಥದ್ದು, ರಾತ್ರಿ ಜಾಗರಣೆಯನ್ನ ಮಾಡುವಂಥದ್ದನ್ನು ಕೂಡ ಮಾಡುವಂಥದ್ದಿದೆ. ಹಾಗೆ ಈ ದಿನ ಉಪವಾಸ, ನಿರ್ಜಲ ಉಪವಾಸ ಇರಬೇಕು. ಕೆಲವರಿಗೆ ದೇಹ ಪ್ರಕೃತಿ ಅವಕಾಶ ಮಾಡಿಕೊಡ್ಲಿಲ್ಲ ಅಂತ ಹೇಳಿದ್ರೆ ಸಾತ್ವಿಕ ಆಹಾರವನ್ನ ಈ ದಿನ ಉಪಯೋಗಿಸಬಹುದು. ಆದರೆ ಅಕ್ಕಿಯಿಂದ ಮಾಡಿದಂತಹ, ಅನ್ನದಿಂದ ಮಾಡಿದಂತಹ ಯಾವುದೇ ಪದಾರ್ಥಗಳನ್ನ ಈ ದಿನ ಉಪಯೋಗಿಸಬಾರದು ಅನ್ನುವಂಥದ್ದು ಇದೆ. ಹಾಗಾಗಿನೇ ಈ ಏಕಾದಶಿಯ ಉಪವಾಸ ಮಹತ್ವದ ಸ್ಥಾನವನ್ನ ಪಡ್ಕೊಂಡಿದೆ. ಅದನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಏನಂದ್ರೆ ಭಕ್ತ ಅಂಬರೀಷ ಮಾಡಿದಂತಹ ಉಪವಾಸ, ಇದನ್ನ ಶುಕಾಚಾರ್ಯರು ಭಾಗವತದಲ್ಲಿ ವಿವರಿಸಿರುವಂತಹ ರೀತಿ, ಯಾವ ರೀತಿಯಲ್ಲಿ ಉಪವಾಸದ ಮಹತ್ವ ಇತ್ತು ಅನ್ನುವಂಥ ವಿಚಾರಗಳನ್ನ ತಿಳ್ಕೊಳ್ಳೋಣ. ಹಾಗೆ ಭಗವಾನ್ ವಿಷ್ಣು ತಮ್ಮೆಲ್ಲರ ಕಷ್ಟಗಳನ್ನ, ನೋವುಗಳನ್ನ, ದುಃಖಗಳನ್ನ ನಿವಾರಣೆ ಮಾಡಲಿ, ತಮಗೆಲ್ಲರಿಗೂ ಕೂಡ ಆಯುರ ಆರೋಗ್ಯ ಐಶ್ವರ್ಯಾದಿಗಳನ್ನ ಕೊಟ್ಟು ದಯಪಾಲಿಸ್ಲಿ, ಆಶೀರ್ವದಿಸ್ಲಿ, ಅನುಗ್ರಹ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಣ.